ಕೊಡಗು ಜಿಲ್ಲೆಯ ನ್ಯಾಷನಲ್ ಮೆಡಿಕೋಸ್ ಸಂಸ್ಥೆ, ಸಂಸ್ಕೃತಿ ಸಿರಿಬಳಗ ಮತ್ತು ಟ್ರಸ್ಟ್ ಸ್ವಸ್ಥ ಕೂರ್ಗ್ ಫೌಂಡೇಶನ್ ಸಹಯೋಗದಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ಜನವರಿ ಇಪ್ಪತ್ತಾರರಂದು ಕೃತಕ ಅಂಗಾಂಗಗಳ ಉಚಿತ ಜೋಡಣೆ, ವಿತರಣೆ ಮತ್ತು ಆರೋಗ್ಯ ತಪಾಸಣೆ ನಡೆಯಲಿದೆ ಎಂದು ಖ್ಯಾತ ಇಎನ್ಟಿ ವೈದ್ಯರು ಹಾಗೂ ಸಂಸ್ಕೃತಿ ಸಿರಿಬಳಗದ ಟ್ರಸ್ಟಿ ಡಾಕ್ಟರ್ ಕೋಲೆಯಂಡ ಮೋಹನ್ ಅಪ್ಪಾಜಿ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿಕೇರಿಯ ಪೊಲೀಸ್ ಮೈತ್ರಿ ಭವನದಲ್ಲಿ ಉಚಿತ ಜೋಡಣೆ, ವಿತರಣೆ, ಆರೋಗ್ಯ ತಪಾಸಣೆ ಮತ್ತು ತಜ್ಞ ವೈದ್ಯರ ಸಮ್ಮುಖದಲ್ಲಿ ಸಮಾಲೋಚನೆ ಶಿಬಿರ ನಡೆಯಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಐಎಂಎ ಕೊಡಗು, ಎಒಐ ಕೊಡಗು, ಸ್ವಸ್ಥ ಕೂರ್ಗ್ ಡಿಆರ್ಎಂ ಆಸ್ಪತ್ರೆ ಮೈಸೂರು, ಎನ್ಜಿಒ, ಕೊಡಗು ಕಾಫಿ ಪ್ಲಾಂಟರ್ಸ್ ಸದಸ್ಯರು ಕೊಡಗು ಇವರ ಸಹಯೋಗದೊಂದಿಗೆ ನಡೆಸಲಾಗುವ ಉಚಿತ ಶಿಬಿರದಲ್ಲಿ ಇಕೋ ಮತ್ತು ಉಚಿತ ಲ್ಯಾಬ್ ಪರೀಕ್ಷೆ, ಶ್ರವಣ, ಹಲ್ಲಿನ ತಪಾಸಣೆ ನಡೆಯಲಿದೆ. ಎಲ್ಲ ಶಿಬಿರಾರ್ಥಿಗಳಿಗೆ ಔಷಧಿ ಮತ್ತು ರೋಗ ನಿರೋಧಕ ಪಾನೀಯವನ್ನು ಉಚಿತವಾಗಿ ನೀಡಲಾಗುತ್ತೆ. ಬೆಂಗಳೂರಿನ ಕರ್ನಾಟಕ ಮಾರ್ವಾರಿ ಸಂಸ್ಥೆ ಉಚಿತ ಕೃತಕ ಅಂಗಾಂಗಗಳ ಜೋಡಣೆಯ ಉಸ್ತುವಾರಿಯನ್ನು ನಿಭಾಯಿಸಲಿದ್ದಾರೆಂದರು.
ಸೊ ಈಗಾಗಲೇ ಹರಿಣಿ ವಿಜಯ್ ಅವರು ನಮ್ಮೆಲ್ಲ ಪರಿಚಯ ಮಾಡಿದ್ದಾರೆ. ನಾವು ಈ ಈ ಪ್ರೋಗ್ರಾಮನ್ನು ಅನೇಕ ಬಾರಿ ಕೊಡಗಿನಲ್ಲಿ ಮಾಡಿದ್ದೀವಿ. ನಮಗೆ we have a rich experience also. ಒಂದು ಮೂರು ಸಾರಿ ಮಾಡಿದ್ದೀವಿ, ಇದು ನಮ್ಮ ನಾಲ್ಕನೇ ಸಾರಿ. ನಮ್ಮ I M A, Indian Medical Association Kodagu branch plus E N T association ಅಂತ ನಮ್ಮ ಡಾಕ್ಟರ್ಸ್ ಅಸೋಸಿಯೇಷನ್ ಇದೆ. ಸೊ ಅದರಿಂದ ನಾವು ಮಾಡ್ತಾ ಇದ್ವಿ. ಸೊ ನಾನು ಮೊದಲು ಅಧ್ಯಕ್ಷ ಆಗಿದ್ದೆ, ಮತ್ತೆ ಈಗ ಶ್ಯಾಮಪ್ಪಣ್ಣವರು ಅಧ್ಯಕ್ಷರಾಗಿದ್ದಾರೆ ಆ, ಕೊಡಗು ಡಾಕ್ಟರ್ಸ್ ಅಸೋಸಿಯೇಷನ್ಗೆ. ಸೊ ಈ ಇದು ಒಂದು ನಮ್ಮ ವಿಭಿನ್ನವಾಗಿರ್ಲಿ ಅಂದ್ಬಿಟ್ಟು ನಾವು ಆಗಸ್ಟ್ ಫಿಫ್ಟೀನ್ತಲ್ಲೂ ಒಂದು ವೈದ್ಯಕೀಯ ಶಿಬಿರ ಮಾಡಿದ್ವಿ. ಪ್ಲಸ್ ಸಾಂಸ್ಕೃತಿಕ ಬಳಗದವರಿಂದ ಆ, ದೇಶಭಕ್ತಿ ಗೀತೆ ಕಾಂಪಿಟೇಷನ್ ಆ ಥರ. ಸೊ ಪೇಷಂಟ್ಗಳಿಗೂ ಬೇಜಾರಾಗೋದಿಲ್ಲ, ಅವರು ಈ ಕಡೆ ಸ್ಟೇಜ್ ಪ್ರೋಗ್ರಾಮ್ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಇದೊಂದು ಯೂನಿಕ್ ಪ್ರೋಗ್ರಾಮ್ ಆಗಿ ಮಾಡಲಿಕ್ಕೆ ನಮ್ಗೆ ಇಷ್ಟ ಆ, ಆಯಿತು. ಇದು ಆ, ತುಂಬಾ ಒಳ್ಳೆ ಅಪ್ರಿಸಿಯೇಷನ್ ಬಂತು ಆಗಸ್ಟ್ ಫಿಫ್ಟೀನ್ತ್ ನಾವು ಮಾಡಿರೋದ್ರಿಂದ. ಸೊ ಅದರ ನೇತೃತ್ವ ನಮ್ಮ ಹರಿಣಿ ವಿಜಯ್ ಅವರು ತಗೊಳ್ತಾರೆ. ಅವರು ಅಧ್ಯಕ್ಷರು ಅದರದ್ದು ಸಂಸ್ಕೃತಿ ಸಿರಿ ಸಿರಿ ಬಳಗ.
ಐಎಂಒ ಅಧ್ಯಕ್ಷ ಡಾಕ್ಟರ್ ಶ್ಯಾಮ್ ಅಪ್ಪಣ್ಣ ಮಾತನಾಡಿ, ಸಾರ್ವಜನಿಕರಿಗೆ ಪ್ರಯೋಜನವಾಗುವ ನಿಟ್ಟಿನಲ್ಲಿ ಶಿಬಿರವನ್ನು ಆಯೋಜಿಸಲಾಗಿದ್ದು, ಪ್ರತಿ ಬಾರಿಯೂ ಹೊಸಬರು ಶಿಬಿರದ ಪ್ರಯೋಜನ ಪಡೆದುಕೊಳ್ತಾ ಇದ್ದು, ಪ್ರಾಯೋಜಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬಂದಲ್ಲಿ ಸಾರ್ವಜನಿಕರಿಗೆ ಸಹಕಾರಿಯಾಗಲಿದೆ ಎಂದರು.
And a person who was a bread earner, ಈಗ ಅವನು ಫುಲ್ ಕೂಲಿ ಮಾಡಿರ್ತಾನೆ, ಬೇರೆ ಏನೋ ಮಾಡಿರ್ತಾನೆ, ಯಾವುದೋ ಲಿಂಬ್ ಇಲ್ಲ ಅಂತ ಹೇಳಿದ್ರೆ ಆ ಲಿಂಬ್ದು ವ್ಯಾಲ್ಯೂ ಮತ್ತು ಇದು ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಸೊ ಅಂಥವ್ರು ತುಂಬ ಜನ ಬರ್ತಾರೆ. So it is more so for social cause ನಮಗೆ to put the family back on track. Plus ಇನ್ನೊಂದು ಏನಂತ ಹೇಳಿದ್ರೆ, it is not what the Marwari Association is ನಮಗೆ ಸಬ್ಸಿಡೈಸ್ ಮಾಡ್ತಾರೆ, ನಮ್ಮ ಕಡೆಯಿಂದ ಬೇರೆ ಎಕ್ಸ್ಪೆನ್ಸಸ್ ಏನೋ ಇದೆ.
ಕೊಡಗು ಸಂಸ್ಕೃತಿ ಸಿರಿಬಳಗ ಮತ್ತು ಟ್ರಸ್ಟ್ ಅಧ್ಯಕ್ಷೆ ಈರಮಂಡ ಹರಿಣಿ ವಿಜಯ್ ಮಾತನಾಡಿ, ಗಣರಾಜ್ಯೋತ್ಸವದ ಅಂಗವಾಗಿ ಕೊಡಗು ಜಿಲ್ಲಾ ಮಟ್ಟದ ನೃತ್ಯ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆ ಮುಕ್ತ ನೃತ್ಯೋತ್ಸವವಾಗಿದ್ದು, ಯಾವುದೇ ಪ್ರವೇಶ ಶುಲ್ಕ ಇರೋದಿಲ್ಲ. ಶಾಲಾ, ಕಾಲೇಜು ಹಾಗೂ ನೃತ್ಯ ಶಾಲೆಗಳು ಸ್ಪರ್ಧೆಯಲ್ಲಿ ಭಾಗವಹಿಸಬಹುದಾಗಿದೆ ಎಂದರು.
ಸ್ವಸ್ಥ ಕೂರ್ಗ್ ಫೌಂಡೇಶನ್ ಹಾಗೂ I M A Kodagu, A O I Kodagu ಹಾಗೂ ಹಾಗೂ ಡಿ ಆರ್ ಎಂ I ಆಸ್ಪತ್ರೆ ಮೈಸೂರು, N G O Kodagu coffee plant ಸದಸ್ಯರು, ಇವರೆಲ್ಲ ನಮಗೆ ಕೈ ಜೋಡಿಸ್ತಾ ಇದ್ದಾರೆ ಒಂದು ಕ- ಇದಕ್ಕೆ. ಅದ್ರ ಜೊತೆಗೆ ನಾನು ಡಾಕ್ಟರ್ ಹತ್ರ ಒಂದು ಕೇಳ್ತೀನಿ, ಕೈ ಜೋಡಣೆ ದಿವಸನೇ ಇದೆಯಲ್ಲ ಸರ್?
ಗೋಷ್ಠಿಯಲ್ಲಿ ಸಂಸ್ಕೃತಿ ಸಿರಿಬಳಗ ಮತ್ತು ಟ್ರಸ್ಟ್ ಉಪಾಧ್ಯಕ್ಷೆ ಕೋಲೆಯಂಡ ನಿಶಾ ಮೋಹನ್, ಖಜಾಂಚಿ ಕೂಡಂಡ ಸೀಮಾ ಕಾವೇರಪ್ಪ ಹಾಗೂ ಗೌರವ ಕಾರ್ಯದರ್ಶಿ ಕೇಚಂಡ ಸುನೀತಾ ಗಣೇಶ್ ಪಾಲ್ಗೊಂಡಿದ್ದರು.